ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ದೇಶಾದ್ಯಂತ ಲೋಕಸಮರ ಪ್ರಾರಂಭವಾಗಿದೆ. ಇಡೀ ದೇಶದಲ್ಲಿ ಲೋಕಸಭೆಗೆ ಸುಮ ಮೂ ಏಳು ಹಂತಗಳಲ್ಲಿ ಒಂದು ಚುನಾವಣೆ ನಡೆಯಲು ಒಂದು ಸಕಲ ಸಿದ್ಧತೆಯನ್ನು ಚುನಾವಣಾ ಆಯೋಗ ರೆಡಿ ಮಾಡ್ಕೊಳ್ತಾ ಇದೆ. ಅದೇ ರೀತಿಯಾಗಿ ಆಯಾ ರಾಜ್ಯದಲ್ಲಿ ಆಯಾ ಪ್ರತಿನಿಧಿಗಳು ಒಟ್ಟು ಏಳು ಹಂತಗಳಲ್ಲಿ ನಡೀತಾ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹಂತದಲ್ಲಿ ಎರಡು ಹಂತದಲ್ಲಿ ನಡೀತಿದೆ. ಈ ಒಂದು ಎರಡನೇ ಹಂತದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು, ಮೇ ಏಳನೇ ತಾರೀಕು ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ನಡೀತಿದೆ. ಅದರಲ್ಲಿಯೂ ಸಹ ದಕ್ಷಿಣ ಕರ್ನಾಟಕದಲ್ಲಂತೂ ಆ, ದಕ್ಷಿಣ ಕನ್ನಡದಲ್ಲಿ ಎರಡನೇ ಅಂದರೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆಯಲಿದ್ದು, ಇದಕ್ಕೆ ಸಕಲ ಸಿದ್ಧತೆಯನ್ನು ಗೊಂಡಿದ್ದಾರೆ. ಅದೇ ರೀತಿ ಅಭ್ಯರ್ಥಿಗಳು ಸಹ ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡುತ್ತಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಕಾಂಗ್ರೆಸ್ ಅಭ್ಯರ್ಥಿಯಾದ ಜಯಪ್ರಕಾಶ್ ಹೆಗಡೆಯವರು ತಮ್ಮ ಕಾರ್ಯಕರ್ತರ ಸಭೆಯನ್ನು ಆಯೋಜಿಸುವ ಈ ನಿಟ್ಟಿನಲ್ಲಿ ಅಜ್ಜಂಪುರ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಳ್ಳಿ ಈ ಒಂದು ಕಾರ್ಯಕ್ರಮವನ್ನು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಜಯಪ್ರಕಾಶ್ ಹೆಗಡೆಯವರು ಉದ್ಘಾಟಿಸಿದರು. ಅವರು ನಂತರ ಮಾತನಾಡುತ್ತಾ, ಈ ಒಂದು ಚುನಾವಣೆಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನೂ ಸಹ ಅಲ್ಲಿ ಲೀಡರ್ ಆಗಿ ಬೆಳೆಯಬೇಕು. ಹಾಗೆ ಪ್ರತಿಯೊಬ್ಬರೂ ಸಹ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ, ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಎಲ್ಲರೂ ಸಹ ಮತವನ್ನು ಕೇಳುವುದರ ಮೂಲಕವಾಗಿ ತಮ್ಮನ್ನು ಜಯಶೀಲರಾಗಿ ಆಶೀರ್ವಾದ ಮಾಡಬೇಕೆಂದು ವಿನಂತಿ ಮಾಡಿಕೊಂಡಿದ್ದಾರೆ.
ಯಾರೇ ಒಂದು ಯಾವುದೇ ಸಮಸ್ಯೆಗೆ ಒಂದು ಕಾಲ್ ಮಾಡಿದ್ರೆ ಅವರು ರಿಟರ್ನ್, ಅವರು ಬಿಸಿ ಇದ್ರೆ ಮತ್ತೆ ರಿಟರ್ನ್ ಕಾಲ್ ಮಾಡುವಂತ ಸಮಯ ಉಳ್ಳವಂತವ್ರು. ಯಾವುದೇ ಹಾಗಾದ್ರೆ ಮಣಿಪಾಲ್ ಹೆದ್ದಾರಿ ತರೀಕೆರೆ ಏನು ಪುನಃಸ್ಥಾಪನೆ ಅವತ್ತು ಹಾಕಿದಂತ ದುಡ್ಡು ಅವತ್ತು ಫರ್ನಾಂಡಿಸ್ ಅವರು ಸಚಿವರಾಗಿದ್ರು, ಇವರು ಎಂ ಪಿ ಆಗಿದ್ರು. ಆ ಸಂದರ್ಭದಲ್ಲಿ ಆಗಿದ ಅನುದಾನ ಇವತ್ತು ಕೆಲಸ ಆಗ್ತದೆ. ಇವತ್ತು ಹೇಳ್ತಾರೆ, ಬಬ್ಬ ಹೇಳ್ತಾರೆ ಬಿಜೆಪಿ ಅವರು, ನಾನು ಅಷ್ಟೊಂದು ಮಾಡ್ತೀವಿ ಇಷ್ಟೊಂದು ಮಾಡ್ತಿದೀವಿ. ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಏನ್ ಮಾಡಿದ್ರಿ? ಎಪ್ಪತ್ತು ವರ್ಷದಲ್ಲಿ ಏನು ಮಾಡಿದ್ರೆ ಈ ಪಕ್ಕದಲ್ಲಿ ಪ್ರಥಮ ದರ್ಜೆ ಕಾಲೇಜು ಬಿಡುವಂತ ಬಿಜೆಪಿ ಅವರು ಇವತ್ತು ಜನಸಾಮಾನ್ಯವಾಗಿ ಏನೇನೆಲ್ಲ ಇವತ್ತು ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಮಕ್ಕಳು ಯಾವುದೇ ದೇವಸ್ಥಾನ ಇಡೀ ನಮ್ಮ ರಾಜ್ಯದಲ್ಲಿ ಇಲ್ಲಿಂದ ಅಜ್ಜಂಪುರದಿಂದ ಕೊನೆ ಯಾವ ನಮ್ಮ ರಾಜ್ಯದ ಬಾರ್ಡರ್ ಎಲ್ಲಿದೆಯೋ ಅಲ್ಲಿವರೆಗೂ ಪುಕ್ಷಟೆ ಮಾಡುವಂತ ವ್ಯವಸ್ಥೆನ ಮಾಡಿದ್ರು. ಅದನ್ನ ಜಾರಿ ತಂದು ಇವತ್ತು ಎಲ್ಲ ಹೆಣ್ಮಕ್ಳು ಓಡಾಡ್ತಾ ಇದ್ದಾರೆ. ಅದೇ ರೀತಿ ಯುವ ನಿಧಿ ತಂದ್ರು, ಯುವ ನಿಧಿಗೆ ಅವರು.
ಅಜ್ಜಂಪುರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ದಯಾನಂದ್ ಹಾಗೂ ಜಯಪ್ರಕಾಶ್ ಹೆಗಡೆಯರ ಸಮ್ಮುಖದಲ್ಲಿ ಬಿ ಜೆ ಪಿ ತೊರೆದು ಕಾಂಗ್ರೆಸ್ಸಿಗೆ ಸೇರಿದಂತಹ ಪ್ರಮುಖರಾದಂತಹ ಕೃಷ್ಣಪ್ಪನವರು, ಡೊಳ್ಳು ರಂಗಸ್ವಾಮಿ, ಪ್ರಕಾಶ್ ಹಾಗೆ ಇತರರು ಸಹ ಸಮ್ಮುಖದಲ್ಲಿ ಒಂದು ಶಿವು ಇತರರು ಸಹ ಸಮ್ಮುಖದಲ್ಲಿ ಶಾಸಕರ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿ ಸಹ ಒಂದು ಗ್ರಾಮೀಣ ಪ್ರದೇಶದವರು ಸಹ ಬಿ ಜೆ ಪಿ ತೊರೆದು ಕಾಂಗ್ರೆಸ್ ಸೇರಿದ್ದು ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿ ಇದು ಸಮಾರಂಭದಲ್ಲಿ ಫಾರೂಕ್, ನಟರಾಜ್, ಶಿವಾನಂದ ಸ್ವಾಮಿಯವರು, ಹಾಗೆ ಅಂಶುವಂತ್, ಹಾಗೆ ಮಂಜುನಾಥ್ ಭಂಡಾರಿ ಅವರು, ಜಯಪ್ರಕಾಶ್ ಹೆಗಡೆ ಅವರು, ಶಾಸಕರಾದಂಥ ಜಿ ಎಸ್ ಶ್ರೀನಿವಾಸ್, ಆಯನೂರು ಮಂಜುನಾಥ್, ಹಾಗೆ ಶಶಾಂಕ್ರವರು, ಹಾಗೆ ಹಲವಾರು ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಈ ಸಮ್ಮುಖದಲ್ಲಿ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ ವಿಶೇಷ ಕಂಡು ಬರ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, ಕಾರ್ಯಕರ್ತರು ಸಹ ವಿಶೇಷವಾಗಿ ಉತ್ಸುಕರಾಗಿ ಆಗಮಿಸಿ ಒಂದು ಸಭೆಯಲ್ಲಿ ಒಂದು ಭಾಗವಹಿಸಿದ್ದಾರೆ. ಅದೇ ನಂತರ ಜಯಪ್ರಕಾಶ್ ಹೆಗಡೆಯವರು ಒಂದು ಪತ್ರಕರ್ತರೊಂದಿಗೆ ಮಾತನಾಡುತ್ತಾ ಈ ರೀತಿಯಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ.
ರೈಲ್ವೆ ನಿಲ್ದಾಣಗಳ ಅಭಿವೃದ್ಧಿ, ಅಡಿಕೆ ಬಗ್ಗೆ ಧಾರಣೆ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥದ್ದು, ರಸ್ತೆಗಳಿಗೆ ರಾಷ್ಟ್ರೀಯ ಹೆದ್ದಾರಿದು, ಅದರಿಂದ ಅದರಲ್ಲಿ ಈ ಬಗ್ಗೆ ನೀತಿ ಬರೋದ್ರಲ್ಲಿ ಇಡೀ ಕ್ಷೇತ್ರ ಒಂದೇ ಆಗ್ತದೆ. ಅದರಲ್ಲಿ ಕರಾವಳಿ, ಮಲೆನಾಡು, ಬಯಲುಸೀಮೆ ಅಂತ ಭಾಗ ಬಿಟ್ರೆ ನನ್ನ ಜವಾಬ್ದಾರಿ ಒಂದೇ ಆಗ್ತದೆ ಎಲ್ಲ ಕಡೆ.
ಈ ಭಾಗದಲ್ಲಿ ನೀವೇನಾದರೂ ಆಯ್ಕೆಯಾದ ಸಂದರ್ಭದಲ್ಲಿ ಮೊದಲಿಗೆ ಯಾವ ಆದ್ಯತೆಯನ್ನು ನೀಡ್ತೀರಾ?
ರಾಷ್ಟ್ರೀಯ ಹೆದ್ದಾರಿಗೆ ನನ್ನ ಕೆಲಸ ನಾವು ಸ್ಯಾಂಕ್ಷನ್ ಮಾಡ್ತಿದ್ದು ಇನ್ನೂ ಬಾಕಿ ಇದೆಯಲ್ಲ, ಅದನ್ನ ಆದ್ಯತೆ ಮೇರೆಗೆ ಮುಗಿಸುವ ಕೆಲಸ ಮಾಡ್ತೇನೆ.
ಜಯಪ್ರಕಾಶ್ ಹೆಗಡೆ ಅವಕಾಶವಾದಿ ರಾಜಕಾರಣಿ.
ಅಂತ.
ಅವಕಾಶವಾದಿ ಅಂದ್ರೆ ಏನು? ಅವರು ತಗೊಂಡದ್ದು ಅವಕಾಶವಾದಿಯ?
ಅದೇ ಅದನ್ನೇ ನಮ್ಗೆ ಅದು ಅದು ಗೊತ್ತಾಗ್ತಿಲ್ಲ ಜನರಿಗೆ.
ನಾನ್ ಅಲ್ಲ, ಅದೇ ಒಂದ್ ವೇಳೆ ನಾನು ಅವ್ರು ತಗೊಂಡದ್ದು ಅವಕಾಶವಾದಿಯ, ನಾನು ಬಿಟ್ಟದ್ದು ಅವಕಾಶ. ಸಿ
ತಾವು ಕಾಂಗ್ರೆಸ್ ಬರಕ್ಕೆ ಮೋದಿಯವರ ಆಡಳಿತ ನೋಡಿ ಅದು ಬೇಸತ್ತು ವಾಪಸ್ ಬಂದ್ರ, ಇಲ್ಲ ನಮಗೆ ಟಿಕೆಟ್ ಸಿಗ್ಲಿಲ್ಲ ಅಂತ ವಾಪಸ್ ಬಂದ್ರ?
ನಾನು ಅವ್ರ ಹತ್ರ ಟಿಕೆಟ್ ಕೇಳಲಿಲ್ಲ.
ಸರಿ, ಅಜ್ಜಂಪುರದಲ್ಲಿ ಹಿಂದೆ ಸಂಸದರು ನಮಗೆ ತುಂಬಾ ಸುಮಾರು
ಅದು ಲೋಕಚುನಾವಣೆ ಇಶ್ಯೂ ಎದುರಿಗೆ ನಮ್ಗೆ ಮುಖ್ಯ ಆಗ್ತದೆ ಅಂತ ಕಾಣ್ತದೆ. ಯಾಕಂದ್ರೆ ಎಲ್ಲಾ ಪಾರ್ಟಿಯವರನ್ನು ತಕೊಂಡಾಗಿದೆ ಅಲ್ಲಿಗೆ. ಅದರಿಂದ ಅದ್ರ ಬಗ್ಗೆ ಚರ್ಚೆ ಮತ್ತೆ ಇನ್ನೊಂದು ಚರ್ಚೆ ಆಗಿ ಮಾಡ್ತಾ ಇದ್ರು ಕುಟುಂಬ ರಾಜಕಾರಣ, ಅದು ಮುಕ್ತಾಯ ಆಯ್ತು. ಈಗ ಎಲ್ಲ ಕುಟುಂಬದವರು ಅವ್ರ ಜೊತೆ ಇದ್ದಾರೆ. ಈಗ
ಹಾಂ ಸರ್, ಈಗ ಭದ್ರಾ ಮೇಲೆ ನೀರು ನೀರು ಕುಡಿಯೋ ನೀರನ್ನು ನಮ್ಗೆ ಆದ್ಯತೆ ಇದೆ ನಮ್ಮ ತಾಲೂಕು ಅಂತ.
ಭದ್ರಾ ಮೇಲ್ ಹಾ ಭದ್ರಾ ಮೇಲ್ದಂಡೆ ಯೋಜನೆ ಅಲ್ಲಿ ಹೇಳಲಿಕ್ಕೆ ಮರ್ತೋಯ್ತು ನನ್ಗೆ. ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಟನಲ್ ನಲ್ಲಿ ತಕೊಂಡು ಹೋಗುವಾಗ ಅದು ಏನು ಅಲ್ಲಿ ವಿರೋಧ ಇತ್ತು ರೈತರದ್ದು. ನಂಗೆ ಇನ್ನೂ ನೆನಪಿದೆ, ಎಂ ಬಿ ಪಾಟೀಲ್ ಅವ್ರನ್ನ ಅವರ ಕಚೇರಿಯಲ್ಲಿ ನಮ್ಮ ರಾಜ್ಕುಮಾರ್ ರಿಟೈರ್ಡ್ ಇಂಜಿನಿಯರು, ವೀರಭದ್ರಪ್ಪ ಎಲ್ಲ ಬಂದಿದ್ರು, ರೈತರೆಲ್ಲ. ಅವ್ರನ್ನ ಕರ್ಕೊಂಡೋಗಿ ಈ ಭಾಗದ ಎಲ್ಲ ಕೆರೆಗಳಿಗೆ ನೀರು ಕೊಟ್ಟು ತಗೊಂಡು ಹೋಗ್ಬೇಕಂತ ತೀರ್ಮಾನ. ಇವತ್ತೆಲ್ಲ ಕೆರೆಗಳಿಗೆ ನೀರು ಕೊಟ್ಟಾಗಿದೆ.
ಸರ್, ಇನ್ನೊಂದು, ನಮ್ಮ ಕ್ಷೇತ್ರವನ್ನ ಮತ್ತೆ ಪುನಃ ಉಳಿಸ್ಕೊಳ್ಳೋಕೆ ಆಗುತ್ತಾ ಮುಂದಿನ ದಿನಗಳಲ್ಲಿ? ಅಂದ್ರೆ ಎಂ ಪಿ ಕೋಟವನ್ನ ನಮ್ಮ ಚಿಕ್ಕಮಗಳೂರಿಗೆ ಉಳಿಸ್ಕೊಳ್ಳೋಕೆ ಆಗುತ್ತಾ? ಯಾಕೆಂದ್ರೆ ಬಹುಜನ ಸಾರ್ವಜನಿಕ ಒಂದು ಪ್ರಶ್ನೆ ಆಗಿದೆ. ಯಾಕೆಂದ್ರೆ ನಾವು ಆ ಕಡೆ ಈ ಕಡೆ ಎರಡೂ ಕಡೆ ಇರೋದ್ರಿಂದ ಅದು ಸ- ಯಾರೋ ಒಬ್ಬ ಒಬ್ಬ ಎಂ ಪಿಗೋಸ್ಕರ ಈ ಬಗ್ಗೆ ಒಡೆದು ಹಾಕಿರು ಮುಂದಿನ ದಿನಗಳಲ್ಲಿ ಮತ್ತೆ ನಮಗೆ ಬರುತ್ತಾ?
ಅಲ್ಲ, ನಾನು ಮತ್ತೆ ಬಿ ಎಲ್ ಶಂಕರ್ ಅವರು ಕುಲ್ದೀಪ್ ಸಿಂಗ್ ಆಯೋಗದ ಮುಂದೆ ಹೋಗಿ ವಾದವನ್ನು ಮಂಡಿಸಿದ್ದೇವೆ. ನಾವು ಅದನ್ನ ಉಡುಪಿ ಜಿಲ್ಲೆ ಪ್ರತ್ಯೇಕ ಇರ್ಬೇಕು, ಒಂದು ಲೋಕಸಭಾ ಕ್ಷೇತ್ರ ಆಗ್ಬೇಕು, ದಕ್ಷಿಣ ಕನ್ನಡ ಇದು ಚಿಕ್ಕಮಗಳೂರು ಜಿಲ್ಲೆ ಒಂದು ಕ್ಷೇತ್ರ ಆಗ್ಬೇಕು. ನಾನು ಕೇವಲ ನೀವು ರಸ್ತೆ ಕನೆ ಇದನ್ನು ಸ್ಯಾಟಲೈಟ್ ಪಿಕ್ಚರ್ ನೋಡ್ಬೇಡಿ, ಕನೆಕ್ಟಿವಿಟಿ ನೋಡಿ ಅಂತ ಸಹ ಚರ್ಚೆಯನ್ನು ಮಾಡಿತ್ತು ನಾವು. ಆದ್ರೆ ನಮ್ಮ ಮಾತನ್ನು ಕೇಳಲಿಲ್ಲ. ಮುಂದೊಂದು ದಿವಸ ಪುನರ್ ರಿಆರ್ಗನೈಸೇಷನ್ ಖಂಡಿತ ಆಗ್ಬೇಕು. ಪ್ರತ್ಯೇಕ ಆಗಿ ಈ ಭಾಗಕ್ಕೆ ಒಂದು ಲೋಕಸಭಾ ಕ್ಷೇತ್ರ ಆಗ್ಬೇಕಾಗ್ತದೆ, ಕರಾವಳಿಗೆ ಇನ್ನೊಂದು ಕ್ಷೇತ್ರ ಆಗ್ಬೇಕಾಗ್ತದೆ.